Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮನೋಜ್ ಹಾಗೆ ಶಾಂತಿ ಇಬ್ಬರೂ ಕೂಡ ದೇವಸ್ಥಾನದಲ್ಲಿ ಬೇವಿನ ಸೊಪ್ಪೆಲ್ಲ ಕಟ್ಕೊಂಡು ಪೂಜೆ ಮಾಡಿಸ್ತಾ ಇರ್ತಾರೆ. ಅದನ್ನು ಮೀನಾ ಹಾಗೆ ಸೂರ್ಯ ಇಬ್ಬರು ನೋಡಿಬಿಟ್ಟು ತುಂಬಾ ನಗಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದಿರ್ತಾರೆ. ಈ ಕಡೆ ಶಾಂತಿ ಹಾಗೆ ಮನೋಜ್ಗೆ ಇಬ್ಬರಿಗೂ ಕೂಡ ಗೊತ್ತಿರಲ್ಲ ಸೂರ್ಯ ನಮ್ಮದು ವಿಡಿಯೋ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು. ಅದನ್ನು ವಿಡಿಯೋ ಮಾಡಿಕೊಂಡು ಮನೆಗೆ ಬಂದ ತಕ್ಷಣವೇ ಮನೆಯವರೆಲ್ಲರನ್ನೂ ಕರೀತಾನೆ. ಬನ್ನಿ, ಎಲ್ರಿಗೂ ಒಂದು ಶೋ ತೋರಿಸ್ಬೇಕು, ಎಲ್ಲರೂ ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳಿ ಸೂರ್ಯ ಕರೀತಾನೆ. ಹಾಗೆ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ರೋಹಿಣಿ ಹಾಗೆ ಮನೋಜ್ ಮತ್ತು ಶಾಂತಿಗೆ ಏನಿರ್ಬೋದು ಆ ವಿಡಿಯೋ ಅಂತ ಹೇಳಿಬಿಟ್ಟು ತುಂಬಾ ಟೆನ್ಷನ್ ಆಗಿರುತ್ತೆ. ಯಾಕಂದರೆ ಮನೋಜ್ ಫುಲ್ ಬೇವಿನ ಸೊಪ್ಪು ಕೊಟ್ಕೊಂಡು ಇರೋದನ್ನು ನೋಡಿಬಿಟ್ರೆ ಎಲ್ಲರೂ ಕೂಡ ಶಾಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮೂರು ಜನಕ್ಕೂ ಕೂಡ ಶಾಕ್ ಅಂತಲೇ ಹೇಳ್ಬೋದು. ಅಪ್ಪಾಜಿ ಬನ್ನಿ ಇಲ್ಲಿ ಇವಾಗ ನೋಡಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ TVಗೆ ಕನೆಕ್ಟ್ ಮಾಡಿ ಹಾಕ್ತಾನೆ. ಈ ಕಡೆ ಅವ್ರ ಅಪ್ಪಂಗೂ ಕೂಡ ಗೊತ್ತಿರಲ್ಲ ಏನಿರ್ಬೋದು ಅಂತ ಹೇಳಿ, ಏನೋ ಸೂರ್ಯ ಅದು ನಿಂದು ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಇಲ್ಲಿ ನೋಡಿ ಅಪ್ಪ, ಈ ಕಡೆ ಚೂಡಿ ಅಂತ ಹೇಳಿ TVನ ಆನ್ ಮಾಡಿ ತೋರಿಸ್ತಾನೆ. ಆಗ ಶಾಂತಿ ಈ ಕಡೆ ಮೊಡಕೆಯಲ್ಲಿ ಕೆಂಡನ ಹಿಡ್ಕೊಂಡು ಈ ಕಡೆ ಬೇವಿನ ಸೊಪ್ಪು ಹಾಕ್ಕೊಂಡು ಬರೋದನ್ನು ನೋಡ್ತಾ ಇರ್ತಾನೆ. ಆಕೆ ಎಲ್ರಿಗೂ ಕೂಡ ತುಂಬಾ ನಗು ಬರುತ್ತೆ ಅಂತಲೇ ಹೇಳ್ಬೋದು. ಇದೇನಿದು ಶಾಂತಿ ಈ ಥರ ಮಾಡ್ತಿದ್ದಾಳಲ್ಲ, ಈ ಥರ ವ್ರತ ಏನಕ್ಕೆ ಮಾಡಿದ್ದಾರೆ ಇವರು ಅಂತ ಹೇಳ್ಬಿಟ್ಟು ಈ ಕಡೆ ತುಂಬಾ ನಗಾಡ್ಕೊಂಡು ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ನಗಾಡ್ತಾರೆ. ಹಾಗೆ ಈ ಕಡೆ ಶ್ರುತಿ ಹಾಗೆ ರವಿ ಆಗಿರ್ಬೋದು ಎಲ್ಲರೂ ಕೂಡ ತುಂಬಾ ನಗಾಡ್ತಿರ್ಬೇಕಾದ್ರೆ ಈ ಕಡೆ ಶಾಂತಿ TVನೇ ನೋಡೋದಿಲ್ಲ. ಏನಪ್ಪ ಇದು, ಇವನು ಯಾವಾಗ ಈ ವಿಡಿಯೋ ಮಾಡ್ಕೊಂಡು ಬಂದ, ದೇವಸ್ಥಾನಕ್ಕೆ ಯಾವಾಗ ಬಂದಿದ್ದ ಇವನು ಅಂತ ಈ ಕಡೆ ಶಾಂತಿ ಮುಖ ಮುಚ್ಕೊಂಡು ಸೈಡಲ್ಲಿ ನಿಂತಿರ್ತಾಳೆ. ಹಾಗೆ ಈ ಕಡೆಗೆ ಮನೋಜಂಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ಅಯ್ಯಪ್ಪ ನಂದೆಲ್ಲಪ್ಪ ವಿಡಿಯೋ ಆಗ್ತಾನೆ ಇವನು ಮಾಡೋದೊಂದೊಂದಲ್ಲ, ಅಮ್ಮ ಏನು ಮಾಡೋದಮ್ಮ ಇವಾಗ ಅಂತ ಹೇಳ್ಬಿಟ್ಟು ಈ ಕಡೆ ಮನೋಜ್ ಕೇಳ್ತಾನೆ. ಮನೋಜ್ ಕೇಳಿದ ತಕ್ಷಣವೇ ಈ ಕಡೆ ಶಾಂತಿ ಇದ್ದಳು, ಸುಮ್ಮನೆ ಇರೋ, ನಿಂದೊಂದು ನಂದೇ ಇಲ್ಲಿ ಮೊದಲು ಹಾಕ್ಬಿಟ್ಟಿದ್ದಾನೆ, ನಿಂದು ಅಂತ ಬೇರೆ ಹೇಳ್ತಿದೀಯಲ್ಲ, ಏನೋ ಮಾಡೋದು ಇವಾಗ, ಮುಖ ಹೇಗೋ ತೋರಿಸೋದು ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾಳೆ. ಹಾಗೆ ಈ ಕಡೆ ರೋಹಿಣಿ ಮನೋಜ್ ಇಬ್ಬರಿಗೂ ಕೂಡ ಟೆನ್ಷನ್ ಆಗ್ತಿರುತ್ತೆ. ಅಯ್ಯೋ ಮನೋಜೊಂದೆಲ್ಲಪ್ಪ ಹಾಕ್ತಾರೆ ವಿಡಿಯೋನ, ಇವು ಸೂರ್ಯ ಮಾಡೋದು ಒಂದೊಂದಲ್ಲ ಅಂತ ಹೇಳಿ ಈ ಕಡೆ ರೋಹಿಣಿ ಅನ್ಕೊಂತಿರ್ತಾಳೆ. ಮತ್ತು ಈ ಕಡೆ ಶಾಂತಿ ಇದ್ದವಳು, ಲೋ ನಿನಗೆ ಸ್ವಲ್ಪ ಸಿಕ್ಕಿದ್ರೆ ಸಾಕು ಅದನ್ನೇ ಎಲ್ಲ ದೊಡ್ಡ ಇದು ಮಾಡಿಕೊಂಡು ತಗೊಂಡು ಬರ್ತೀಯ ಇಲ್ಲಿ ಮನೆಯವ್ರ ಮುಂದೆ ತೋರ್ಸೋಕ್ಕೆ ಅಂತ ಹೇಳಿ ಈ ಕಡೆ ಶಾಂತಿ ಸೂರ್ಯಂಗೆ ಬೈತಾ ಇರ್ತಾಳೆ. ಈ ಕಡೆ ಇವರಪ್ಪ ಹಾಗಲ್ಲ ಕಣೋ ಸೂರ್ಯ, ಅದಕ್ಕೆ ಶಕ್ತಿ ಇರಬೇಕು, ಇದ್ದರೆ ಮಾತ್ರ ಈ ಥರ ಮಾಡೋಕ್ಕಾಗೋದು, ಇಲ್ಲಾಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಅವರಪ್ಪ ಬೈತಾ ಇರ್ತಾನೆ. ಈ ಕಡೆ ಶಾಂತಿ ಇದ್ದವಳು ಇವನಿಗೆ ಸ್ವಲ್ಪ ಸಿಕ್ಕಿದ್ರೆ ಸಾಕು, ಅದನ್ನೇ ಫುಲ್ ಎಲ್ಲರಿಗೂ ತೋರಿಸ್ಕೊಂಡು ದೊಡ್ಡದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ಸೂರ್ಯಂಗೆ ಬೈತಾಳೆ. ಆದರೂ ಕೂಡ ಅವರಪ್ಪ ಹಾಗೆ ಸೂರ್ಯ ಎಲ್ಲರೂ ಕೂಡ ತುಂಬಾ ನಗಾಡ್ಕೊಂಡು ಇರ್ತಾರೆ. ಈ ಕಡೆ ಮನೋಜನ್ ವಿಡಿಯೋ ಹಾಕೋದೇ ಇಲ್ಲ ಸೂರ್ಯ, ಯಾಕಂದರೆ ಅವ್ರ ಅಮ್ಮಂದೇ ನೋಡಿಬಿಟ್ಟು ತುಂಬಾ ನಗಾಡ್ತಾ ಇರ್ತಾನೆ. ಹಾಗೆ ಈ ಕಡೆ ಅವರಪ್ಪನೂ ಕೂಡ, ಇದೇನೇ ಇದು ಶಾಂತಿ, ನಿನಗೇನೇ ಆಯಿತು, ನೀನು ಮಾಡೋ ಕೆಲಸ ಒಂದಲ್ಲ ಅಂತ ಹೇಳ್ಬಿಟ್ಟು ನಗಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಮನೋಜನ್ ಶಾಪಲ್ಲಿ ದೃಷ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮನ ಫೋಟೋನ ಈ ರೀತಿ ಮಾಡಿಸ್ಕೊಂಡು ತಗೊಂಡು ಬಂದಿರ್ತಾನೆ. ಹಾಗೆ ಇಲ್ಲಿ ನೋಡಿರಲ್ಲ, ಇವನು ಕೂಡ ನೋಡಿರಲ್ಲ, ಹಾಗೆ ರೋಹಿಣಿನೂ ಕೂಡ ನೋಡಿರಲ್ಲ. ರೋಹಿಣಿ ಈ ಫೋಟೋ ನೋಡಿಬಿಟ್ಟು, ಏನ್ರಿ ಇದು ಅತ್ತೆ ಫೋಟೋ ಇದು, ಯಾಕ್ರಿ ಈ ಥರ ಮಾಡೋಕ್ಕೆ ಹೇಳಿದ್ದೀರಾ ಅಂತ ಹೇಳ್ಬಿಟ್ಟು ಈ ಕಡೆ ರೋಹಿಣಿ ಫೋಟೋ ಹಿಡ್ಕೊಂಡು ಮನೋಜಂಗೆ ಹೇಳ್ತಾ ಇರ್ತಾಳೆ. ಈ ಕಡೆ ಮನೋಜಂಗೂ ತುಂಬಾ ಟೆನ್ಷನ್ ಆಗುತ್ತೆ, ಅಯ್ಯೋ ಏನಿದು ಈ ಥರ ಮಾಡಿಬಿಟ್ಟಿದಾರಲ್ಲ ಅಂತ. ಅದನ್ನು ಮನೆಗೆ ತೊಗೊಬಂದು, ಅಮ್ಮ ನೋಡಿಲ್ಲಿ ಕಣ್ಣು ದೃಷ್ಟಿ ಆಗಬಾರ್ದು ಅಂತ ಹೇಳಿ ನಾನು ಶಾಪಿಗೆ ಈ ಥರ ಫೋಟೋ ಮಾಡಿಸಿದ್ದೀನಿ ಅಂತ ಹೇಳಿ ಅವ್ರ ಅಮ್ಮಂಗೆ ತೊಗೊಬಂದು ಕೊಡ್ತಾನೆ. ಅವರಮ್ಮ, ಏನೋ ಇದು ಮನೋಜು, ನೀನೇನೋ ಈ ಥರ ಮಾಡಿದೆಯಲ್ಲ ಅಂತ ಹೇಳಿ ಬಿಟ್ಟು, ಹಾಳಾದವನೇ ನೀನು ಈ ಥರ ಮಾಡ್ತೀಯೇನೋ ಅಂತ ಅಂದ್ಕೊಂಡಿರಲಿಲ್ಲ ಕಣೋ ಅಂತ ಹೇಳಿ ಅವರಮ್ಮ ಮನೋಜಂಗೆ ತುಂಬಾ ಸಿಟ್ಟಾಗೆ ಬೈದು ಆ ಫೋಟೋನ ಬಿಸಾಕ್ತಾಳೆ. ಈ ಕಡೆ ಈ ಫೋಟೋಗ್ರಾಫರ್ ಕೂಡ ಮಾಡ್ಕೊಂಡು ತೊಗೊಂಡು ಬಂದು ಕೊಟ್ಟಾಗ ಅವನಿಗೂ ಕೂಡ ಬೈದು ಓಡಿಸ್ತಾಳೆ. ಹಾಗೆ ಈ ಕಡೆ ಸೂರ್ಯ, ಹಂಗಲ್ಲ ಸಕ್ಕರೆ, ಅದೆಲ್ಲ ಲಕ್ಕು, ನಿನ್ನ ಮಗ ನಿನ್ನ ಮೇಲೆ ಇಟ್ಟಿರೋ ನಂಬಿಕೆ ಸಕ್ಕರೆ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿಗೆ ಹಾಗೆ ಹೇಳ್ತಾ ಇರ್ತಾನೆ ಸೂರ್ಯ. ಈ ಕಡೆ ಶಾಂತಿ, ಹಾಳಾದವನೇ ಮನೋಜು, ನೀನು ಮಾಡೋದೊಂದೊಂದಲ್ಲ ಕಣೋ, ಈ ಫೋಟೋನ ತೆಗೆದು ಹೊರಗೆ ಬಿಸಾಕು ಅಂತ ಹೇಳಿ ಶಾಂತಿ ಈ ಕಡೆ ಮನೋಜಂಗೆ ತುಂಬಾ ಹೊಡಿತಾಳೆ. ಅಮ್ಮ ಯಾಕಮ್ಮ ಹೊಡಿತಾ ಇದೀಯಾ, ನಾನು ಕಣ್ದೃಷ್ಟಿ ಆಗಬಾರ್ದು ನನ್ನ ಆಫೀಸಲ್ಲಿ ಅಂತ ಹೇಳಿ ಈ ಥರ ಫೋಟೋನ ಮಾಡೋದಕ್ಕೆ ಹೇಳಿದ್ದು ಅಂತ ಹೇಳಿ ಈ ಕಡೆ ಮನೋಜು ಹೇಳಿದ್ರು ಕೂಡ ಅವರಮ್ಮ ನಂಬೋದೇ ಇಲ್ಲ. ಹಾಗೆ ಈ ಫೋಟೋನ ಇಟ್ಕೊಂಡು ರಂಗನಾಥ್ ಶಾಂತಿ ಹತ್ರ ಬಂದ್ಬಿಟ್ಟು ಆ ಫೋಟೋದಲ್ಲಿ ಹೇಗಿದೆ ಅದೇ ಥರ ಆ್ಯಕ್ಟಿಂಗ್ ಮಾಡಿ ಶಾಂತಿಗೆ ತೋರಿಸ್ತಾ ಇರ್ತಾನೆ. ಈ ಕಡೆ ಸೂರ್ಯ ಹಾಗೆ ರವಿ ಎಲ್ರಿಗೂ ಕೂಡ ತುಂಬಾ ನಗು ಬರುತ್ತೆ ಅವರಪ್ಪ ಮಾಡಿದ್ದನ್ನು ನೋಡಿ. ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.